ಬಾಣೆ ತಿಕ್ಕಿ ಒಗ್ಯಾಣ ಹೋಗಿದ್ಮ್ಯಾಗ ಇದೊಂದು ದರ್
असं काय करता?
आमच्या यूट्यूब ಚಾನಲ್ आहे.
हा.
ಹಾಂ, ಹಾಯ್ ರೀ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಕೇಸ್ ಅನ್ಕೋತೀನಿ. ಬರ್ರಿ, ಇವತ್ತಿನ ನಮ್ಮ ದಿನಚರಿ ಯಾವ ರೀ ಯಾವ ಥರ ಇರುತ್ತಾ ಅಂತೇಳಿ ನೋಡೋಣ. ಯಜಮಾನ್ರು ಕೆಲ್ಸದ ಮ್ಯಾಗ ಇವತ್ತ ಬೇರೆ ಊರಿಗೆ ಹೋಗ್ಯಾರ ನೋಡ್ರಿ. ನಮ್ಮ ಒಂದು ಲಾಗ್ ಇದ್ರೊಳಗೆ ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿವಿ. ಆಲ್ರೆಡಿ ಈಗ ಎಂಟಕ್ಕೆ ಇನ್ನು ಹತ್ತು ನಿಮಿಷ ಕಡಿಮೆ ಐತ್ರಿ. ಮಗನಿಗೆ ಸಾಲಿಗೆ ನಾನು ಬಿಟ್ಟು ಬರ್ತೀನಿ. ದಿನ ಅವ್ರು ಇರ್ತಿದ್ರು, ಬೆಳಗ್ಗೆ ಹೋಗಿ ಅವ್ರು ಬಿಟ್ಟು ಬರ್ತಿದ್ರು. ಮತ್ತು ಆಮೇಲೆ ಒಳ್ಳೆ ಕರ್ಕೊಂಬರತ್ನೆ ನಾವು ಹೋಗ್ತಿದ್ದೆ. ಸ್ನೇಹನ್ ಬಿಟ್ಟು ಹಂಗೆ ಪಿಲ್ಲುನ್ ಕರ್ಕೊಂಬಂದ್ಬಿಡ್ತಿದ್ದೆ. ಬಟ್ ಈಗ ಅವ್ರು ಇಲ್ಲ, ಅದಕ್ಕೆ ಈಗ ನಾನೇ ಹೋಗ್ಬೇಕ್ರಿ. ಆಲ್ರೆಡಿ ಎಲ್ಲ ಈಗ ಚಪಾತಿ ಪಲ್ಯ ಆಗೈತ್ರಿ. ಸೊ ಮತ್ತು ಪಿಲ್ಲುಗೆ ಈಗ ಹಾಲು ಕಾಸಿ ಕೊಟ್ಟಿನಿ, ಅವ ಕುಡಿಯಕತ್ತಾನ.
मम्मा, तू येऊ नको, मग घ्यायला दिदी येते.
ಓ <laughs> ಮಮ್ಮಿ, ನೀ ಬರ್ಬೇಡ, ನಾನೇ ಹೋಗ್ತೀನಿ ಅಂತಾನೆ. ಇಲ್ಲಿ ದಿದ್ದಿ ಬರ್ತಾ ಬಿಡು ಮಮ್ಮಿ, ನಿಂಗೆ ಆರಾಮಿಲ್ಲ, ನಿಮ್ಮ ಮನ್ಯಾಗಿರು ಅಂತ ಹೇಳ್ತಾನೆ ರೀ. ಕ್ಯೂಟಾಗಿ ಮಾತಾಡ್ತಾನೆ, ಖುಷಿ ಅಂತ ಅನಿಸ್ತೈತಿ.
तू येतो ना घ्यायला?
ಸ್ನೇಹನೂ ಅಷ್ಟೇ ರೀ, ಮಮ್ಮಿ ನಾ ಕರ್ಕೊಂಬರ್ತೀನಿ ಬಿಡು, ನಂಗೆ ಗೊತ್ತಾಗತ್ತಂತ ಹೇಳ್ತಾಳೆ. ಬಟ್ ಇನ್ನು ಆಕಿನೂ ಸಣ್ಣಕ್ಕಿ, ಹಂಗಾಗಿ ನನಗೆ ಅಷ್ಟು ಇದು ಬರಂಗಿಲ್ಲ. ಯಜಮಾನ್ರು ಪರವಾಗಿಲ್ಲ, ಸೊ ನಿಂಗೆ ತ್ರಾಸಾರ ಸ್ನೇಹನ ಬಿಟ್ಟು ಬರಕ್ಕೆ ಹೇಳು ಅಂತ ಕೇಸಂದ್ರು.
म्हणजे कुठे
ಪರವಾಗಿಲ್ಲ ರೀ, ಸ್ವಲ್ಪ ಇಷ್ಟೇ ಸಾವಕಾಶವಾಗಿ ವಾಕ್ ಆದಂಗೆ ಆಗುತ್ತಾ, ಹೋಗಿ ಬರ್ತೀನಿ ನಾನು ಕೂಡ ಇವತ್ತು.
चप्पल चप्पल करून तरी चालेल की मग सोडू देत नाही मला.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಸೊ ಜಳಕ ಆಗೈತಿ, ಪೂಜೆನೂ ಕೂಡ ಆಗೈತಿ ನೋಡ್ರಿ. ಆರಾಮ ಅಂತ ಅನ್ಸಕತ್ತೈತಿ. ಎಂಟು ಗಂಟೆ ಒಳಗನೆ ಜಳಕ, ಪೂಜೆ, ಚಪಾತಿ ಪಲ್ಯ ಎಲ್ಲನೂ ಆಗೈತಿ.
चप्पल चप्पल चाल करून दे.
ಪಿಲೂನ್ ರೆಡಿನೂ ಐತಿ ಈಗ. ಅವ್ ಅವ್ರ ಅಕ್ಕ ನೋಡ್ರಿ, ಅವನಿಗೆ ಬೂಟ್ ಹಾಕಾಕತ್ತಾಳ.
कॉल टीचर सांग. हे तू घ्यायचं मला माझे घ्यायला.
ಹಾಲು ಕುಡ್ದು ತಾವಾಟಿತ ಒಂದೆಲ್ಲ ರೆಡಿ ಮಾಡಿ ಇಟ್ಟಿನಿ ರೀ ಸದ್ಯಕ್ಕೆ.
बॅग घे का मम्मी?
ಬಾಕ್ಸ್ ರೆಡಿ ಆಗೈತಿ, ತಗೋತೀನಿ ನಾ ಬ್ಯಾಗ್.
खाली ये, खाली ये पटकन. तिथंच थांब, तिथंच थांब.
ಕಂಪೋಸ್ ಇಲ್ಲಿ ಮ್ಯಾಗ ಇಡ್ಬೇಕು ಅಪ್ಪಾಜಿ, ಒಳಗೆ ಹಂಗೆ ಅಲ್ಲಿ ಇಡ್ಬಾರ್ದಪ್ಪು. ನಿಂಗೆ ಈಜಿ ಹಿಂಗೆ ಮಾಡಿದೇನಾ? ಒಂದು ನಿನಗದು ಪಾರ್ಟಿ ವರ್ಷಕ್ಕೆ ಒಂದು ಅರ್ಬಿ ಕೊಡಲಿ.
ए, घाल कटपट. मम्मी,
ಎಕ್ಕರ್ಲಾಡಕತ್ತಾಳ್ರಿ. ಹಾ, ಏನಪ್ಪಾಜಿ?
मला तू लई भिजून दे ग मम्मा.
ಏನಪ್ಪು?
लई म्हणजे लई भिजून दे, पूर्ण भिजून दे मला.
ಏನಂತ? पाणी ते कापडा ते ते वाटर डब्बेमध्ये पाणी असते बघा बॉटलमध्ये, त्याचं पाणी घालून ना तू कर. ते वल्ला दिलं तर बॅग खराब होते. हां, ಬಾಯ್, ಬಿಟ್ಟು ಬರ್ತೀನಿ ನಡಿ.
ಚಲ ನಡಿ ಪಟ ಪಟ. ಟೀಚರ್ಗೆ ಹೋಗೋರ ಏನು ಹೇಳ್ಬೇಕು?
हम्म.
ಏನು ಹೇಳ್ಬೇಕು ಟೀಚರ್ಗೆ?
Good morning.
Good morning teacher ಅಂತಬೇಕಾ? ಮತ್ತೆ ಯಾರು ಹೇಳ್ಕೊಡ್ಬೇಕು? ನಿನ್ ದಿನ ನೀವಂತದ ಈಗ ಆಸ್ತನ ನೀ ನೀವಂತ ಮಾಡಿ ಈಗ ಹೌದೇನಿಲ್ರಿ? ಕುಸುಗಳಾಗನ ಇದೆಲ್ಲ ಚಾಲು ಆಗ್ತದ್ರಿ. ಈಗ ಕುಸುಗಳು ಹಾಕಿನ ಮುಂಚೆಕ ಲೈಫ. ನೋಡ್ರಿ, ಬಡ ಬಡ ಬಿಟ್ಟು ಬರೋಣ ಇವನೀಗ. ಬ್ಯಾಗ್ ತಗೋ ಮೊದಲು, ತಮ್ ದಮ್. ಹ್ಞೂ ಹಾಕೋ ಬ್ಯಾಗ್ ಹಾಕೋ ಅದನ್ನ. ಹ್ಞೂ ಈ ಕಡೆ ತಗೋ. ಹ್ಞೂ ನಡಿ, ನೀವು ಓತಿ
नाही.
ಜಾ. तुझं ಕ್ಲಾಸ್ ರೂಮ್ ಐತೇನಾ?
नाही.
ನಡಿ.
तू सोड ग.
ಪಿಲ್ಲುಗ ಸ್ಕೂಲಿಗೆ ಬಿಟ್ಟೆ ನೋಡ್ರಿ. ಅದಾದ್ಮ್ಯಾಗ ಇಲ್ಲೇ ಹೋಗ್ತಿದ್ದೆ ನಾನು ರಿಟರ್ನ್. ಆಂಟಿ ಬಂದ್ರು ನೋಡ್ರಿ. ಆಂಟಿ ಈಗ ಮಾತಾಡಲ್ಲ. ಇಲ್ಲಿ ಶಂಕರ್ ಗುಡಿ ಐತ್ರಿ, ಪಾರ್ವತಿ ಶಂಕರ್ ಗುಡಿ. ಹಾಯ್ ಮಾಡತ್ತಾರ ನೋಡ್ರಿ. ಆದ್ರೂ ಅವ್ರದ್ದು ಮೌನ ಐತಂತ್ರಿ, ದೇವಸ್ಥಾನಕ್ಕೆ ಹೋಗಿ ಬರ್ತಾರ, ಮಾತಾಡಲ್ಲ ಅಂತ. ನಾನು ಹೆಂಗು ಜಳಕ ಪೂಜೆ ಎಲ್ಲ ಆಗೈತೆ ನೋಡ್ರಿ. ಹಂಗೆ ನಮಸ್ಕಾರ ಮಾಡಿದ್ರೆ ಆಯ್ತು ಅಂತ ಕೇಸಿ ಅವ್ರ ಜೊತೆಗೆ ಹೊಂಟಿ ನೋಡ್ರಿ. ಒಬ್ಬೇಕ್ಯಾರು ಹೋಗ್ತಿದ್ದಿಲ್ಲ, ಆದ್ರೆ ಡೈರೆಕ್ಟ್ ಮನೆಗೆ ಅವ್ರು ಅದಾರಂತೇಳಿ ಮತ್ತೆ ಗುಡಿಗೆ ಹೊಂಟಿ ನೋಡ್ರಿ. ಖುಷಿ ಅನ್ಸುತ್ತೆ, ಬೆಳಗ್ಗೆ ಬೆಳಗ್ಗೆ ಎಲ್ಲ ಕೆಲಸಗಳು ಮುಗಿಸ್ಕೊತೀವಲ್ಲ, ಎನರ್ಜಿ ಇದ್ದಂಗೆ ಅಂತ ಅನಿಸ್ತದ್ರಿ. ಸೊ ಇಲ್ಲೇ ಐತ್ರಿ ಸಮೀಪ, ದೂರ ಇಲ್ಲ ಏನಿಲ್ಲ. ತೋರಿಸ್ತೀನಿ ನಿಮ್ಗೆ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣಕತ್ತದ, ಇಲ್ಲೇ ಐತ್ ನೋಡ್ರಿ ಗುಡಿ. ನಾವು ಇಲ್ಲಿ ಹೊಂಟೀವಿ ಸದ್ಯಕ್ಕೆ. ಅದೇನೈತಿ ಸ್ಕೂಲ್ರಲ್ಲಿ ಗಿಡ ಕಾಣತ್ತದಲ್ಲ, ಅದು ಸ್ಕೂಲ, ದೂರನೇ ಇಲ್ಲ. ಆಕಾಶ ನೋಡ್ರಿ ಎಷ್ಟು ಭಾರಿ ಕಾಣಿಸ್ಕೊತದ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಾರ್ದ ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ನೋಡ್ರಿ ಈಗ ಬಂದಿದ್ ನಾವು ಶಂಕರ್ ಪಾರ್ವತಿ ಗುಡಿ ನೋಡ್ರಿ.
हम्म, तसं हळू एकदम व्यवस्थित.
ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ನೀವು ಕೂಡ ಆಶೀರ್ವಾದ ಪಡ್ಕೋರಿ.
हां, येत आहे.
ನಾನು ಅವ್ರ ಅಂಟಿಯರ್ ಅದಾರ ಅಂತೇಳಿ ಮತ್ತು ಅವ್ರ ಜೊತೆಗೆ ಬಂದೆ ನೋಡ್ರಿ ಫ್ರೆಂಡ್ಸ.
हळूहळू सगळी सगळीकडे जातं.
ಏನೋ ಒಂದು ದೇವ್ರ ದರ್ಶನ ಮಾಡಬೇಕು, ಎಲ್ಲೋ ದೇವ್ರ ಪ್ರಸಾದ ತೊಗೊಡ್ಬೇಕು ಅಂತಂದ್ರೆ ಅದಕ್ಕೊಂದು ಏನಂತಾರೆ ರೀ, ಪುಣ್ಯ ಅಂತ ಹೇಳ್ತಾರೆ ನೋಡ್ರಿ.
हळू एकदम हळूहळू सगळी मोठं सगळं होतं.
ಆ ಥರ ಎಷ್ಟೋ ಸರಿ ಹೋಗ್ಬೇಕಂತ ಅಂದ್ಕೊಂಡಿರ್ತೀವಿ, ಆಗಂಗೇ ಇಲ್ಲ. ಕೆಲವು ಸರಿ ಸಡನ್ನಾಗಿ ಹೋಗಿ ದರ್ಶನ ತೊಗೊಂಡ್ಬಿಡ್ತೀವಿ, ಇಲ್ಲ ಸಡನ್ನಾಗಿ ಪ್ರಸಾದ ಸಿಗ್ತದೆ, ಅದು ಪುಣ್ಯ ಫಲ ಅಂತ ಕೇಸಿ ಏನು ಹೇಳ್ತಾರೆ ನೋಡ್ರಿ, ಅದೇ ಥರ.
हां.
ಸೊ ಇವತ್ತು ನೋಡ್ರಿ ನಾವು ಮತ್ತು ಹಂಗೆ ಬಿಟ್ಟು ಹೋಗ್ತಾ ಟೈಮ್ದೊಳಗೆ, ಪಿಲ್ಲುನ ಸಾಲಿಗೆ ಬಿಟ್ಟು ಹೋಗೋ ಟೈಮ್ದೊಳಗೆ ಮತ್ತು ಅವ್ರು ಹೋಗಿ ಬರಮ್ಮ ನಮ್ಮ ಚಲೋ ಐತ್ರಿ, ಬಂದ್ವಿ, ದರ್ಶನ ಆಯಿತು, ಒಂಥರ ಮನ್ಸು ಪ್ರಸನ್ನ ಅಂತ ಕೇಸಿ ಅನ್ಸಕತ್ತಿತ್ತು ನೋಡ್ರಿ. ಆ ಕಡೆ ಈ ಕಡೆ ದ್ವಾರಪಾಲಕರು ಅಂತಾರಲ್ರಿ, ಆ ಥರ ಮಾಡಿದಾರ.
जेली
ಫಸ್ಟ್ ಟೈಮ್ ಯಾವಾಗಂತಂದ್ರೆ ಗಾಡಿ ಕಲ್ತ ಮ್ಯಾಗನೇ ಫಸ್ಟ್ ಟೈಮ್ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಮತ್ತು ಕೂತು ಹೋಗಿದ್ವಿ ರೀ ಫ್ರೆಂಡ್ಸ.
खायचं जेली.
ನೀವು ನೋಡಿರ್ಬೋದು ವ್ಲಾಗ್ದೊಳಗದೆಲ್ಲ.
तुम्ही लय चीटिंग करायला लागला, चीटिंग केला तुम्ही.
ಹೊರಗಡೆ ಎಲ್ಲ ಮೇನ್ ರೋಡ್ ಐತ್ರಿ ಫ್ರೆಂಡ್ಸ. ಚಂದ ಅಂತ ಅನಿಸ್ತದ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಎಲ್ಲ ಆರಾಮ ಒಂಥರ ಖುಷಿ ಅಂತ ಕೇಸ ಅನಿಸ್ತದ, ಪಾಸಿಟಿವ್ ಎನರ್ಜಿ ಬಂದಂಗೆ ಅಂತ ಅನಿಸ್ತದ, ಖುಷಿ ಆಗುತ್ತೆ ನೋಡ್ರಿ.
हसी नाही पण करायला सांगू.
ಹೆಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಕಮೆಂಟ್ ಮಾಡಿರಿ. ಇಲ್ಲೆಲ್ಲ ಒಂದು ಹಳೆ ಕಾಲದ ಥರ ಒಂದು ಫೀಲ್ ಬರುತ್ತೆ ನೋಡ್ರಿ. ಇದು ಜುಂಬರ್ ಅದೇನೋ ಅಂತಾರೆ ನೋಡ್ರಿಪ್ಪ. ಸೊ ಏನಂತೇಳಿ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲೆಲ್ಲ ನವಗ್ರಹ ದೇವತೆ ಅದಾವ್ರಿ, ಮತ್ತು ಆಮೇಲೆ ಹನುಮನ್ ದೇವರ, ಕಾರ್ತಿಕೇಯ ಇಲ್ಲೆಲ್ಲ ಅದಾವ ನೋಡ್ರಿ. ಇಲ್ಲಿ ನಮ್ಮ ಏರಿಯಾದಾಗಿರೋ ಗಣಪತಿಗೆ ನಮಸ್ಕಾರ ಮಾಡಿ ಮನೆ ಕಡೆ ಹೊರಟಿವಿ ನೋಡ್ರಿ. ದಿನ ಇದೇ ಟೈಮಿಗೆ ಬರ್ರಿ, ಇಬ್ರು ಹೋಗಕ್ ಬರ್ತದ.
टाइमच मिळत मला, टाइम सांगतातच नाही.
ಆ ಎಂಟ್ರ ತನ ರೀ ತಯಾರಾಕಿರಿಲ್ಲ.
माझं कसं आहे, आंघोळ झाल्या की पळाली मी.
ಹಾಂ ತೇಸ
परत बाजार.
ಸಾ ಸಾತಕ್ಕೆ ಎದ್ದು ಬಿ ಮೈ ತಕೋರಿ, ನಾ ಪಿಲ್ಯಾಗ ಬಿಡ್ತೀನಿ, ಇಬ್ರು ಹೋಗಿ ಮತ್ತೆ ಹಂಗೆ ಕಾಲ್ ಬಿದ್ದು ಬರಮಿ, ಒಬ್ಬರಿಗೊಬ್ರು ಜೋಡಾತೇವು.
आणि मी असू दे असू दे नसू दे, जायचं असं त्याला सोडलं की तसंच जायचं.
ಹಾಂ ಏಕ್ಮೇಕೆಂಚ ಬರವಾಡ್ತೇವು ಮಕ್ಕ
सगळ्या मग.
ಆತ ಚವಿ ವಾಟಿನ ಈಗ ಚಲೋ ಬರಲ್ಲಾಗ್ಯಾವ್ರಿ, ಚಂದ ಹತ್ತಲಾಗ್ಯಾವ ಟೇಸ್ಟಿಗೆ ನೀರ್ಲನ್ರಿ. ಬಾಯ್ ಬಾಯ್ ಮಮ್ಮಚ್ಚಿ ಬಾಯ್. ಹೋಗೋಕರಿ ಮೌನ ಬರತ್ನೆ ಮಾತಾಡ್ಕೋತ ಬಂದೆ ನೋಡ್ರಿ. ಹ್ಞೂ ಓಡ್ ಹೋಗಿ ಓಡ್ ಬಂದೇವಲ್ಲ.
लक्ष्मी,
ಶೋಭರ್ರಿ ಈಗ ಮನೆಗೆ ಹೋಗೋಣಂತ.
ए लक्ष्मी,
ಅತ್ತಿಗೆ ಹೊರಗೆ ಹಾಕ್ಯಾಳ ನೋಡ್ರಿ. ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ಹ್ಞೂ ದೇವ್ರಿಗೆ ಹೋಗಿ ಬಂದು ದರ್ಶನ ಮಾಡಿಕೊಂಡು ಬಾಯ್ ಬಾಯ್.
ಬಾಯ್.
ಸೊ ಮನೆಗೆ ಬಂದು ಕೂತೇರಿ. ಮಗಳು ಒಂದು ಗ್ಲಾಸ್ ನೀರು ಕಾಸು ಕೊಟ್ಲು. ಬೆಳಗ್ಗೆನೆ ನಾನು ನೀರು ಕುಡ್ತಿದ್ದೆ, ಒಂದೊಂದು ಸರಿಗೆ ಆರಾಮ್ಸೆ ಬೆಳಗ್ಗೆನೆ ಕುಡಿದು ಬಿಡ್ತೀನಿ. ಮತ್ತು ಇಲ್ಲ ಮತ್ತು ಸ್ವಲ್ಪ ಏನಾದರೂ ಪಲ್ಯ ಗಿಲ್ಯ ಮಾಡೋಕೆ ಟೈಮ್ ತೊಗೋತೈತಿ ಆಗುತ್ತಾ ಅನ್ನೋಂಥ ಟೈಮ್ದೊಳಗೆ ಪಿಲ್ಲುನ ಶಾಲೆಗೆ ಯಜಮಾನ್ರು ಕಟ್ ಕ ಸೊ ಕಳ್ಸಕ್ಕೆ ಹೋಗಿದ್ರಲ್ಲ, ಅವ್ರಿಗೆ ಕಳಿಸಿದಾದ್ಮೇಲೆ ನೀರು ಕುಡಿತಿದ್ದೆ ಎಂಟು ಗಂಟೆಗೆ ಅದು. ಸೊ ಇವಾಗ ಅಲ್ಲಿಂದ ಬಂದ ತಕ್ಷಣ ಈಗ ಪೌಣೆ ಒಂಬತ್ತು ಆಗಕ್ಕೆ ಬಂದೈತಿ. ಇನ್ನೂ ಏನೂ ತಿಂದಿಲ್ಲ, ಏನೂ ಕುಡ್ದಿಲ್ಲ, ಏನೂ ಮಾಡಿಲ್ಲ. ಖಾಲಿ ಖಾಲಿ ಹೊಟ್ಟಿಲೆ ಒಂದು ಗ್ಲಾಸ್ ಬಿಸಿ ನೀರು ಕುಡ್ದೆ. ಈಗ ಒಂಚೂರು ಗ್ಯಾಪ್ ಕೊಡಬೇಕು. ಅಡಿಗಂತ್ರೂ ಐತ್ರಿ. ಸೊ ನಾಷ್ಟ ಬೇರೆ ಏನು ಮಾಡೋಕೆ ಹೋಗಲ್ಲ, ಅದೇ ಮಾಡಿದ ಚಪಾತಿ ಪಲ್ಯ ಐತಿ, ಸ್ವಲ್ಪ ನೈಟ್ದು ಅನ್ನ ಸಾಂಬಾರು ಐತಿ, ಅದನ್ನ ಉಣ್ತೀವಿ. ಮಗಳಿಗೆ ಮೊಬೈಲ್ದಾಗ ಒಂಚೂರು ಏನೋ ಅಭ್ಯಾಸ ಮಾಡೋದೈತಂತ್ರಿ, ಹಾಗಾಗಿ ಆಕೆಗೂ ಇವಾಗ ಸ್ವಲ್ಪ ಮೊಬೈಲ್ ಕೊಟ್ಟು ಉಳ್ದದ್ದು ನಾನು ಕೆಲಸ ನಾ ಮಾಡ್ಕೊತಾ ಕುಂಡಿರ್ತೀನಿ ರೀ. ಮೊನ್ನೆ ಎಲ್ಲ ಹೊಟ್ಟೆ ನೋವು ಇರೋದ್ರಿಂದ ಒಗ್ಗರಣೆ ಒಗ್ದಿದ್ದಿಲ್ಲ ರೀ. ಸೊ ಮತ್ತು ಹಿಂಗೆ ಬಿಟ್ನಂದ್ರೆ ಹೆಚ್ಚಿಗೆ ಆಗಿಬಿಡ್ತಾವೆ, ಮತ್ತು ನನಗೆ ಪ್ರೆಷರ್ ಬಿದ್ದಂಗೆ ಬೀಳ್ತದೆ ಕೆಲಸ ಅಂತೇಳಿ. ನಮ್ಮ ಯಜಮಾನ್ರ ಅರಿಬಿ ಎರಡೇ ಎರಡು ಎರಡೆರಡು ದಿವ್ಸಕ್ಕೆ ತೆಗಿಸ್ತೀನಿ ರೀ ಅರ್ಬಿನ, ಬೇ ಚೇಂಜ್ ಮಾಡಕ್ಕೆ ಹೇಳ್ತೀನಿ. ಅಂದ್ರೂ ಎರಡು ಅಂದ್ರೆ ಭಾಳ ಅಂದ್ರೆ ಮೂರು ದಿನ ತಲೆ ಹೊಡೆದು ಹೋಯ್ತು ರೀ. ಸೊ ಇಲ್ಲಿ ನೋಡಿರಿ ಯಾವ ಪರಿ ಮಾಡ್ಕೊಂಡಿರ್ತಾರೆ ಹೊಲಸ. ಇದನ್ನ ಒಗಿಬೇಕಂದ್ರೆ ರಗಡ್ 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 ಆಗ್ಬಿಡ್ತ್ರಿ ನನಗಂತ್ರು. ಬಟ್ಟೆ ಒಳಗೆ ಯಜಮಾನ್ರು ಯಾವತ್ತೂ ಶಿಸ್ತನೇ ಇರಂಗಿಲ್ಲ ರೀ. ತಿಕ್ ತಿಕ್ ಇದು ಮಾಡಿದ್ರಾಗ ಮತ್ತಿಟ್ಟು ಇದಾದಂಗೆ ಆಗುತ್ತೆ ನನಗೆ. ಇವು ಆ ಟವಲ್ ಮೊನ್ನೆ ಡೈ ಹಚ್ಕೊಂಬಂದಾರ ರೀ, ಅದು ಹಂಗೆ ತಲೆ ಒರೆಸ್ಕೊಂಡಾರ ಅದು ಕಪ್ಪಗೆ ಹಂಗೆ ಕುಂತ್ಬಿಟ್ಟೈತಿ. ಪಿಲ್ಲು ಒಂದಿನ ಸಾಲಿಗೆ ಹಾಕೊಂಡು ಏನಿದನ್ನು ಬೆಂಚಿನ್ಯಾಗ ನೋಡ್ರಿ, ಏನೋ ಮಕ್ಕಳೆಲ್ಲ ಪೆನ್ಸಿಲಿನೇ ಪೆನ್ನಿಲೆ ಬರ್ದಾರ ಏನು ಮಾಡ್ಯಾರ, ಈ ಥರ ಮಾಡ್ಕೊಂಬಂದ ನಾವ. ಅದಿಷ್ಟು ಕ್ಲೀನ್ ಮಾಡ್ಬೇಕು ಇವತ್ತು. ಅವೆಲ್ಲ ಚೆಕ್ ಮಾಡಿದ್ರೆ ಏನೂ ಸಿಗಲ್ರಿ. ಹೊಲಸ ಅಂದ್ರೆ ಹೊಲಸು ಮಾಡ್ಕೊಂಬರ್ತಾರೆ ರೀ. ಒಗೆದ್ರಾಗ ಕೈ ಹೋಗ್ಬಿಡ್ತಾವೆ. ನಾಲ್ಕು ಮಂದಿ ಅರ್ಬಿ ಒಗೆದು ಇಂಥವ್ರು ಒಂದು ಎರಡು ಜೊತೆ ಅರ್ಬಿ ಒಗೆದು ಸವಾ ಆಗುತ್ತೆ ನೋಡ್ರಿ. ಇಷ್ಟೆಲ್ಲ ಹೊಲಸ ಇದನ್ನ ಒಗೆದ್ರಾಗನ ನೋಡ್ರಿ ಇಷ್ಟೆಲ್ಲ ಹೊಲಸು ಮಾಡ್ಕೊಂಬಂದ್ರೆ ಹೆಂಗೆ ಒಗಿಬೇಕು ನೋಡ್ರಿ. ಮನ್ಯಾಗ ಹೆಣ್ಮಕ್ಳು ನಾವೇನು ಮಷಿನ್ ಥರ ಕಾಣಿಸ್ತಿರ್ಬೇಕ್ರಿ ಆ ಗಂಡು ಮಕ್ಳಿಗೆ. ಇಷ್ಟೆಲ್ಲ ಹೊಲಸಿದ್ದು ತಿಕ್ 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 ತಿಕ್ಕಿ ಇದೆಲ್ಲ ಕೆಲಸ ಮುಗಿಸಿ ಒಣಕದ್ರಾಗ ಆಯ್ತು ರೀ. ಕೈ ಬಿನೂ ಬಿದ್ದೋಗುತ್ತಾ ಕಮ್ಮಾಗಿದ್ದಿಷ್ಟು ಹೊಟ್ಟೆ ನೋವು ಮತ್ತು ಅದು ಪ್ರೆಷರ್ ಬಿದ್ದಂಗೆ ಆಗಿ ಮತ್ತಿಟ್ಟು ಹೆಚ್ಚಿಗೆ ಬೇ ಅನ್ನೋದಂಗೆ ಆಗ್ಬಿಡ್ತೈತೆ ನೋಡ್ರಿ. ಅದಕ್ಕೆ ಮೊದಲು ಏನು ಮಾಡ್ತೀನಿ, ಬಾಂಡೆಗಳ ತಿಕ್ತೀನಿ ರೀ ಮೊದಲು. ಒಗ್ಗರಣೆ ಒಗಿದ್ನಿ ಅಂದ್ರೆ ಅಷ್ಟೊತ್ತಿಗೆ ಕಲಸಾಗಿರ್ತದೆಲ್ಲ ಪೇಷನ್ಸ, ಮತ್ತು ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅದಕ್ಕಂತೇಳಿ. ನೈಟಿ ಹಾಕೊಂಡೆ ನೋಡ್ರಿ. ಅದು ಮತ್ತೆ ಹೊಳ್ಳಿ ಪಿಲ್ಲು ಕರ್ಕೊಂಬರಕ್ಕೆ ಹೋಗ್ಬೇಕಲ್ಲ, ಮತ್ತೆ ಒಗ್ಯಾಣದು ಮಾಡೋಣ ಅಷ್ಟೇ ಆಗತ್ತೆ ಅಂತೇಳಿ ಅದನ್ನ ಒಂದು ಪೀಸ್ ಡ್ರೆಸ್ ಇತ್ತಲ್ಲ ಅದನ್ನ ಕಳ್ದೆ ನೋಡ್ರಿ. ನೀನೇ ಹೇಳ್ರಿ ನೀವು ಒಗ್ಯಾಣ ಒಗ್ಯತ್ನ್ಯಾಗ ನಮ್ಮ ಮನೆ ಕೆಲಸ ಮಾಡತ್ನ್ಯಾಗ ನೈಟಿ ಎಷ್ಟು ಕಂಫರ್ಟಬಲ್, ಮತ್ತೆ ಇನ್ನೊಂದು ಏನೂ ಇಲ್ಲೇ ನೋಡ್ರಿ. ಸ್ವಲ್ಪ ಸಾಬೂನ್ ಪುಡಿ ಹಾಕಿನ್ರಿ ಈಗ ಬಕೆಟ್ನ್ಯಾಗ. ಮಾಡ ಬಿಸಿಲು ಮಾಡ ಬಿಸಿಲು ನೋಡ್ರಿ, ಬಿಸಿಲು ಚರ್ರಕತೈತಿ. ಅರ್ಬಿನ ನೀ ನೀರ ಹಾಕತ್ನಾಗ ಮತ್ತೊಂದ್ಸರಿ ಹಿಂಗೆ ಜಾಡಿಸ್ ಜಾಡಿಸ್ ಹಾಕ್ಬೇಕ್ರಿ, ಅಂದ್ರೆ ಸ್ವಲ್ಪ ಸ್ವಲ್ಪ ಇದಾಗ್ತಾವ. ಏನೋ ಒಂಥರ ಜಾಡಿಸಿ ಹಾಕಿದ್ರೆ ಜಾಸ್ತಿ ಇದು ಅಂತ ಅನ್ಸಂಗಿಲ್ರಿ, ಧೂಳ್ ಧೂಳು ಇರ್ತೈತ್ಲ ನೋಡ್ರಿ ಹೋಗುತ್ತ. ನೀರಾಗ ಎದ್ಬಿಟ್ಟು ಅಂದ್ರೆ ಆ ಧೂಳು ಒಳ್ಳೆ ಅರ್ಬಿಗೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕಂತ ಹೇಳಿ ನಾ ಹಿಂಗೆ ಮಾಡ್ತೀನಿ ನೋಡ್ರಿ. ಸ್ವಲ್ಪ ನೆನಿಲ್ರಿ, ಒಂದು ಅರ್ಧ ತಾಸರ ನೆನಿಬೇಕ.
ಡೈಲಿ ಯೂಸ್ ನೀವು ಎಲ್ಲ ಮ್ಯಾಗ ಹಾಕೊಂಡು ಇದೊಂದು ಟವಲ್ ತೊಗೊಂಡೀನಿ ಒಗ್ಯಾಕ. ಟವಲ್ ಹಂಗೆ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ತೊಗೊಂತಾನೆ ಇರ್ತೀನಿ ರೀ ನಾ ಒಗ್ಯಾಕ. ಈಗ ಮಾಡೋ ಸಂಬಂಧ ಮತ್ತು ನನಗೆ ಸೊಗಸಿಲ್ಲ ಸಂಬಂಧ ಹಂಗೆ ಬಿಡ್ತಿದ್ದೆ ನೋಡ್ರಿ. ಕುಂತು ಹಿಂಗೆ ಗಸ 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 ತಿಕ್ತಿ ನೋಡ್ರಿ, ಇಲ್ಲಿ ಜಾಸ್ತಿ ಪ್ರೆಷರ್ ಬೀಳ್ತದ ನಂಗೆ ಲೆಫ್ಟ್ ಸೈಡ್ ಹೊಟ್ಟಿ ಕಿಬ್ಬೊಟ್ಟೆ ಅಂತಾರಲ್ಲ ಅಲ್ಲಿಗೆ, ಹಂಗಾಗಿನೇ ಮತ್ತಿಟ್ಟು ನೋಸಕ್ಕೆ ಚಾಲು ಆಗುತ್ತೆ ನೋಡ್ರಿ. ಗುಳಿಗೆ ಅದಾವ್ರಿ ಈಗ ಎಲ್ಲ ಬಾಂಡೆ ತಿಕ್ತೀನಿ. ಹ್ಞೂ ನೀನು ಒಗಿದ್ದೆ ರೀ ಇದು ಶರ್ಟ, ಇಲ್ಲೊಂದು ಟಿ ಶರ್ಟ ಅದು ಹೊಳ್ಳಿ ನೀರ ಬಿದ್ದುಬಿಡ್ತು, ಅದು ಹೊಲಸಾತಂತೇಳಿ ಹಂಗೆ ಇಟ್ಟಿನಿ ಇಲ್ಲಿ. ಎಲ್ಲ ಸ್ವಲ್ಪ ನೆನಿಲಿ. ಈಗ ಸ್ವಲ್ಪ ಊಟ ಮಾಡಿದ್ರ ಬಾಂಡೆ ಎಲ್ಲ ಬಳಸಿ ತೊಗೊಂಡ್ಬಿಡ್ತೀನಿ ರೀ ತಿಕ್ಕಾಕ. ಹಂಗಾಗಿ ಊಟನೇ ಮಾಡಿ ಬಾಂಡೆ ತಿಕ್ತೀನಿ ರೀ, ಮತ್ತೆ ಸಿಗ್ತೀನಿ. ಊಟ ಆತು ನೋಡ್ರಿ ನಂದು. ಈಗ ಮಗಳೂ ಊಟ ಮಾಡತ್ತಾಳ. ಚಪಾತಿ ಪಲ್ಯ ಉಂಡು ಈಗ ಅನ್ನ ಮತ್ತು ಸಾರು ಆಯ್ತು ನೋಡ್ರಿ. ಎಲ್ಲ ಬಾಂಡೆ ಖಾಲಿ ಮಾಡ್ಕೊತೀನಿ ಈಗ ಬಳದು. ನಾನು ಗುಳಿಗೆ ಅದಾವ್ರಿ, ಎಣ್ಣೆ ಅದಾವು, ತೊಗೊಳ್ಬೇಕು. ಇನ್ನೊಂದು ಥರದ ಗುಳ್ಗೆ ಕೊಟ್ಟಾರ, ಅಲ್ಲಿ ಸಿಕ್ಕಿಲ್ಲ ಮೆಡಿಕಲ್ದಾಗ, ಮತ್ತು ಬೇರೆ ಕಡೆ ಹೇಳ್ಯಾರ. ಅದು ಆಯುರ್ವೇದಿಕ್ಕಿಂದು ಗುಳ್ಗೆ ಕೊಟ್ಟಾರ ರೀ ಮೇಡಮರ. ಅದು ಸ್ಟಾಕ್ ಇದ್ದಿದ್ದಂತ. ಸೊ ಈಗ ಚಿಟ್ಟಿ ಬರ್ದು ಕೊಟ್ಟು ಬಂದಾರ. ಮತ್ತು ಇವ ಸೋರಕತ್ತದ ನೋಡ್ರಿ. ಇವತ್ತು ಸಂಜೆ ಮಾಡಿ ಕೊಡ್ತೀನಂತ ಹೇಳ್ಯಾರಂತ. ಇವರು ಊರಿಗೆ ಹೋಗ್ಯಾರ, ಬಂದ್ಮ್ಯಾಗ ತೊಗೊಂಡು ಬರ್ತಾರ ನೋಡ್ರಿ. ಇದೇನೈತಿ, ಒಂದು ಚಮಚೆ ಒಂದು ಚಮಚೆ ಔಷಧಿಗೆ ಒಂದು ಬಟ್ಟಲ ನೀರು ಹಾಕ್ಕೋಬೇಕು ನೋಡ್ರಿ. ಒಂದು ಬಟ್ಟಲು ನೀರಿಗೆ ಒಂದು ಚಮಚ ಔಷಧ ಹಾಕಿ ಅದು ಕುಡಿಬೇಕು. ಈಗ ಇದು ಕುಡಿಬೇಕು, ಟ್ಯಾಬ್ಲೆಟ್ ತೊಗೋಬೇಕು. ಜೀವ ರೋಷ್ ಹೋಗ್ಬಿಡುತ್ತೆ ರೀ. ನಾಷ್ಟನ ಕಡಿಮೆ ಮಾಡ್ಬೇಕು, ಈ ಗುಳ್ಗಿನೇ ಜಾಸ್ತಿ ತೊಗೊಳ್ಬೇಕು. ಯಾಕಂದ್ರೆ ಇದೆಲ್ಲ ಇಷ್ಟಿಷ್ಟು ಕುಡಿದ್ರಾಗ ಒಂದು ಎರಡೆರಡು ಗುಟ್ಟಗಂದ್ರೂ ಅರ್ಧ ಚರಿ ನೀರು ಹೋಗ್ಬಿಡ್ತಾವ್ರಿ. ಅಷ್ಟು ನೀರು ಕುಡಿದು ಗುಳಿಗೆ ತೊಗೊಂಬಿಟ್ರೆ ಹೊಟ್ಟೆನ ತುಂಬಿಡುತ್ತೆ. ಒಳ್ಳಿಂದ ಜಡಿ ನೋಡ್ರಿ ಸ್ನೇಹ ಹೆಂಗತಿ ಸದ್ಯಕ್ಕೆ. ಹಾಂ ಆಯ್ತು ತಗೋ, ಮಾರಿ ತಕೋ ಈ ಸದ್ಯಕ್ಕೆ.
ಹ್ಮ್.
ಮಾರಿ ತಕೋ, ತಳಗೊಂದು ಏನ್ರ ಹಾಸ್ಕೋ,
ಹಾ.
ಹಾಸ್ಕೊಂಡು ಅಭ್ಯಾಸ ಮಾಡ್ಕೊತ ಕುಂದ್ರ. ಗಾಳಿ ನೋಡ್ರಿ ಯಾಪರ ಐತಿ. ಮತ್ತೆ ಬಿಸಿಲು ಬಿತ್ತು, ಬಿಸಿಲ ಮಾಡ ಆಗಕತ್ತದ್ರಿ. ಲಕ್ಷ್ಮೀ ನೀನೇ ಎಲ್ಲಿಗೆ ಹೋಗಕತ್ತಾಳ ಅಂತ ಅಕ್ಕಿನೂ, ಹಂಗಾಗಿ ಒಗ್ಗರಣನ ಲಗುಟು ಒಗದು ಹಾಕ್ಯಾಳ. ನಾನು ಅಲ್ಲಿ ಸಾಬೂನು ಪುಡಿ ಹಾಕಿ ಇಟ್ಟಿ ನೋಡ್ರಿ. ಸ್ವಲ್ಪ ಮಾಡಿ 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 ಬಿದ್ದಂಗೆ ಆತಂದು ದಬ ದಬ ಒಗದಕ್ಕಕ್ಕೆ ಬರ್ತೈತಿ. ಬಿಸಿಲಂದ್ರೆ ಮಾರೆಲ್ಲ ಚೂರು ಚೂರು ಅನ್ನಂಗೆ ಆಗುತ್ತಾ.
ಮೊದಲ ಇಲ್ಲಿ ಬಾತ್ರೂಮ್ದಾಗ ಒಗಿತಿದ್ದೆ ನೋಡ್ರಿ, ಇಲ್ಲಿ ರೂಢಿ ಇತ್ತು. ಈಗ ಅಲ್ಲಿ ಒಗ್ಯೋದು ಬಿಟ್ಬಿಟ್ಟಿವಿ ಸದ್ಯಕ್ಕೆ. ನಮ್ಮವ್ವ, ರತ್ನ, ಸರು, ಸೃಷ್ಟಿ ಎಲ್ಲರೂ ಇದ್ದಾಗ ಈಗ ಅಲ್ಲೇ ಒಗಿತಿದ್ರು. ನಾನು ಅವ್ರು ಹೋದ್ಮ್ಯಾಗ ಅಲ್ಲೇ ಚಾಲು ಮಾಡೀನಿ. ಈಗ ಅದ ರೂಢಿ ಬಿದ್ದುಬಿಟ್ಟೈತಿ. ಈಗ ಇಲ್ಲಿ ಬಂದ್ ಮಾಡಕ್ಕೆ ಬ್ಯಾಸ್ರದಂಗೆ ಆಗ್ಬಿಟ್ಟೈತಿ. ಈ ಥರ ಓಪನ್ ವಾತಾವರಣ ನಮ್ಮಲ್ಲಿ ಅಪಾರ್ಟ್ಮೆಂಟ್ನಾಗ ಸಿಗಂಗಿಲ್ಲ. ಹಂಗಾಗಿ ಇಲ್ಲಿ ವಾತಾವರಣದೊಳಗೆ ಇಲ್ಲಿರತನ ಅಲ್ಲೇ ಹೊರ್ಗೆ ಮಾಡಿದ್ರೆ ಆಯಿತು ಅಂತೇಳಿ ಕೇಸಿ ಈಗ ನಾನು ಅಲ್ಲೇ ಮಾಡ್ತೀನಿ. ಸೊ ಈಗ ಮಾಡಿ ಮಾಡಂದಂಗೆ ಆಯ್ತು ರೀ. ಬಡ ಬಡ ಸ್ನೇಹ, ನೀ ಎಲ್ಲ ಬಂಡೆಗಳು ಒಯ್ದು ಅಲ್ಲಿಡು. ಹ್ಞೂ ಮಗಳಿಗೆ ತಲೆ ಬಚ್ಚೇನ್ರಿ ಸದ್ಯಕ್ಕೆ. ಆಕಿ ಈಗ ಆಯಿತು. ಸ್ವಲ್ಪ ಹೋಮ್ವರ್ಕ್ ಐತ್ರಿ ಮೊಬೈಲ್ದಾಗ, ಏನೋ ಸ್ವಲ್ಪ ಸರ್ಚ್ ಮಾಡಿ ಬರೆಯೋದೈತಂತ. ಹಂಗಾಗಿ ನಾನು ಆಕಿಗೆ ಸದ್ಯಕ್ಕೆ ಫೋನ್ ಕೊಡ್ತೀನಿ ರೀ. ಸ್ವಲ್ಪ ವಿಡಿಯೋ ಮಾಡ್ಕೋತ ಹಂಗೆ ರಾತ್ರಿನೇ ಕೊಡು ಅಂತಂದ್ಲಕ್ಕಿ ಏನೋ ಏನೋ ಮಾಡಿ ಎಡಿಟಿಂಗ್ ಮಾಡತ್ತಿದ್ದೆ ನಾನು ರೀ. ಹಂಗಾಗಿ ಮತ್ತು ನನಗೂ ಲೇಟ್ ಹೋಗುತ್ತಂದ್ರೆ ಮೊದ್ಲಿನಂಗೆ ಒಂದು, ಒಂದೂವರೆ, ಎರಡು ತನ ಎಡಿಟಿಂಗ್ ಮಾಡ್ಕೊತ ಕುಂತ್ನಿ ಅಂದ್ರೆ ಮತ್ತು ನನಗೆ ಮುಂಜಾನೆ ಹೇಳಕ್ಕೆ ಇದಾಗಂಗಿಲ್ಲ. ಮತ್ತು ಪಿಲ್ಲಂದೆಲ್ಲ ಅಸ್ತವ್ಯಸ್ತ ಆಗ್ಬಿಡ್ತು ಮುಂಜಾನೆ. ಅದಕ್ಕಂತೇಳಿ ಸ್ವಲ್ಪ ಲಘುಟನೆ ಎಡಿಟಿಂಗ್ ಮಾಡೋಕೆ ಚಾಲು ಮಾಡ್ತೀನಿ ನೋಡಿರಿ. ಅಷ್ಟೊತ್ತಿಗೆ ಆಕಿನ ಲೇಟ್ ಆಗಿಬಿಡ್ತು. ಒಂದು ಸರಿ ಲೈಟ್ ಹೋದು, ಮತ್ತು ಊಟ ಮಾಡಿಸಿದೆ, ಮುಕ್ಕೊಂಬಿಟ್ರು. ಹಾಗಾಗಿ ಅದು ಉಳೀತು. ಹೆಂಗನ ಆಕಿಂದು ಹನ್ನೆರಡು ಗಂಟೆಗೆ ಇರುತ್ತಲ್ಲ ಮುಂಜಾನೆ, ಕವರ್ ಆಗ್ತದ್ರಿ ಈಗ ಬರೀತಾಳಕ್ಕಿ. ಅದಕ್ಕಂತೇಳಿ ಅವ್ರು ತಂದು ಒಳಗೇನು ಎಲ್ಲ ಸ್ವಲ್ಪ ಬಾಂಡೆಗಳು ಬಳಸ್ತೀನಿ ರೀ. ಊಟನೆಲ್ಲ ಆಗೈತಿ. ಔಷಧ ತೊಗೊಂಡೀನಿ. ಔಷಧ ತೊಗೊಂಡ್ಮ್ಯಾಗ ಒಂದು ಅರ್ಧ ಪೌಣೆ ತಾಸು ಆದ್ಮ್ಯಾಗ ಒಂಥರ ನಿದ್ದೆ ಗುಂಗದಂಗೆ ಸುಂದದಂಗೆ ಅಂತ ಅನ್ಸ್ಬಿಡ್ತೈತಿ. ಬಟ್ ಈಗೆಲ್ಲ ಏನಂದ್ರೆ ಮಾಡಬೇಕಲ್ರಿ ಉಳ್ದಿದ್ದೆಲ್ಲ ಕೆಲಸಗಳು. ಮತ್ತು ಮಾಡಿ ಮಾಡಾಗತ್ತ, ಮತ್ತು ಒಗ್ಯಾಣ ಒಣಗಂಗಿಲ್ಲ. ಅದಕ್ಕಂತೇಳಿ ಮಾಡ್ಕೊಳೋದು ನೋಡ್ರಿ ಕೆಲಸನ. ಖಾಲಿಯಾಗಿದ್ದದಲ್ಲ ಎಲ್ಲ ಅಲ್ಲೇ ಇಟ್ಬಿಡ್ರಿ ಡೈರೆಕ್ಟ್. ಈಗ ಅಷ್ಟು ಮುಸ್ರಿಗಳ್ನ ಜಮಾ ಮಾಡಿ ಮಗಳು ಅಲ್ಲಿ ಇಟ್ಲಂದ್ರಿ ತಿಕ್ತೀನಿ. ಆಗ ಸುಟ್ಟು ಬಾಂಡೇ ಒಗ್ಯಾಣ ಬಾಂಡೇ ಒಗ್ಯಾಣ ಬಾಂಡೆ ಒಗ್ಯಾಣ ಅನ್ಕೋತ ಕೂತ್ಬಿಟ್ಟೆ ನಾನು. ಅದನ್ನು ಬಿಡ್ತೀನಿ, ಇದುದೆಲ್ಲ ಮಾಡ್ತೀನಿ. ಬಟ್ ಏನು ಇಂಪಾರ್ಟೆಂಟ್ ಐತೆ ಅದನ್ನ ಮಾಡಬೇಕು. ಸ್ವಚ್ಛಗೆ ಸಾಬೂನು ಹಚ್ಚಿ ಮಾಡ್ತಕೋ. ಬಾಣೆ ತಿಕ್ಕಿ ಒಗ್ಯಾಣ ಹೋಗಿದ್ಮ್ಯಾಗ ಇದೊಂದು ಕೆಲಸ ಈಗ ಎಷ್ಟ ಆತದ ನೋಡ್ರಿ. ಇಲ್ಲಿ ಕಂದು ಎಲ್ಲ ಬೆಳ್ ಬೆಳ್ಳಗ ಬೆಳ್ ಬೆಳ್ಳಗ ಕುಂತು ಬಿಡ್ತೀರಿ ಅದು ಕಲಿ ಸಾಬೂನ್ ಪುಡಿದು ಸಾಬೂನ್ದು. ಅಣಿಗೆ ಭಾಳ ಹೊಲಸಾಗಿದ್ದು ರೀ, ಹಂಗಂತೇಳಿ ಅಣಿಗೆ ಹಾಕೊಳಕ್ ಇಟ್ಟಿಲ್ಲ ನೋಡ್ರಿ.
ಬಡ ಬಡ ಒಗ್ಗರಣೆ ಒಣಾಕಿ ರೆಡಿ ಆಗ್ತೀನಿ ರೀ. ಮತ್ತೆ ಒಗ್ಗರಣೆ ಎಲ್ಲನೂ ಒಗೆದು ಅಷ್ಟು ಕಡೆ ಎಲ್ಲ ಕಡೆ ಒಣಾಕಿ ನೋಡ್ರಿ. ಇಲ್ಲಿಷ್ಟು ಒಣಾಕಿನಿ ಗಾಳಿಗೆ ಆರ್ತಾವಂತೇಳಿ, ಯಾಕಂದ್ರೆ ಮಾಡ ಅದು ಐತೆ ನೋಡ್ರಿ. ಹಂಗಾಗಿ ಸ್ವಲ್ಪ ಅರಿಬಿ ಒಣಗಿದ್ರೇ ಸಮಾಧಾನ ರೀ ಮೇನ್ ಮನೆಯೊಳಗೆ. ಈಗ ಸ್ನೇಹನ್ ಕರ್ಕೊಂಡು ಪಿಲ್ಲ ಸ್ನೇಹನ್ ಬಿಟ್ಟು ಪಿಲ್ಲನ್ ಕರ್ಕೊಂಡು ಬರ್ಬೇಕ್ರಿ. ಬೆಲ್ಲ ಆಯ್ತು ನೋಡ್ರಿ, ಇನ್ನು ಹತ್ತು ನಿಮಿಷ ಉಳ್ದೈತೆ ಟೈಮ. ಸೊ ಇವಾಗ ಬರ್ರಿ ಹೋಗಿ ಬರೋಣ. ಬಟ್ಟೆ ಚೇಂಜ್ ಮಾಡೋದು ಹಾಕೊಳೋದು ಬ್ಯಾಸರ ನೋಡ್ರಿ ಫ್ರೆಂಡ್ಸ. ಹೋಗುವಾಗ ಒಂಥರ ಬಟ್ಟೆ, ಮನೆ ಕೆಲಸ ಮಾಡೋ ಒಂಥರ ಬಟ್ಟೆ, ಬಟ್ಟೆ ಚೇಂಜ್ ಮಾಡೋಕೆ ಬೇಸರದಂಗೆ ಆಗತ್ತೆ ರೀ. ಏನು ಮಾಡ್ಬೇಕು ಹೇಳಿ, ಆಪ್ಷನ್ನೇ ಇರಲ್ಲ ಕೆಲವು ಸಲ. ರೊಕ್ಕ ತೊಗೊಂಡೀನಿ, ಯಾಕಂದ್ರೆ ಆಕೆಗೆ ಸೇಮ್ ಕಲರ್ದು ಬಹು ಇಲ್ರಿ, ಅದ್ಲಿ ಬದ್ಲಿ ಹಾಕೊಳಕತ್ತಾಳ. ಅದಕ್ಕಂತೇಳಿ ಸೇಮ್ದಾಗ ಬವ ತರ್ಬೇಕಾ ಮತ್ತು ಬಳಿ ಬೇಕಂತ್ರಿ ಆಕೆಗೆ.
ರಿಬ್ಬನ್
ಸ್ಕೂಲ್ ರಿಬ್ಬನ್ ಐತ್ಲ,
ಇದಕ್ಕ ವೈಟ್ ಬೇಕಂತ.
ವೈಟ್ ಕಲರ ಹ್ಞೂ ನಡಿ.
ಹ್ಮ್ दहा रुपयाला तेरा का चौदा सेंटीमीटर आहे मग.
ಹಾಂ ಹಾಂ
हम्म.
ಬಿಸ್ಲಾಗ ಐಚ್ ಇದು ಲಾಕ್ ಹಾಕಕ್ಕೆ ಬ್ಯಾಸರ ರೀ ನಮಗಂತ್ರೂ. ಕಸ ಅರ್ಧ ಬಕೆಟ್ ಐತ್ರಿ, ಒಕ್ಕಟ್ಬೇಕಂದೆ ಇದೇ ಕೆಲ್ಸಿನೊಳಗೆ ಆಗಲೇ ಇಲ್ಲ ಇವತ್ತು. ಮತ್ತು ನಾಳೆಗೆ ಹಾಕಿದ್ರೆ ಐತ್ರಿ. ಹ್ಯಾಂಗೆ ರಿಬ್ಬನ್ ಬೇಕತ್ರಿ, ರಿಬ್ಬನ್ ತೊಗೊಳಕ್ಕೆ ಬಂದು ನೋಡ್ರಿ. ಹಾಗೆ ಬವ್ವ ಬ್ಲ್ಯಾಕ್ ಬೌ द्या दोन.
ब्लॅक का?
ಹಾಂ, ಬ್ಲ್ಯಾಕ್ ಕಲರ್चं दोन द्या,
हे का?
दोन द्या, एक जोड.
नाही, हे दहा रुपयाला पाकिट असते हो ताई.
कसं पूर्ण पाकिट आहे, एक पाकिट द्या.
हां, अजून काय देऊ?
लाल बांगडी द्या मग आता, ते पंधरा को द्या बांगडी.
नाही नाही, वीस रुपये.
मग तिथं साईज बघून संध्याकाळीच घेऊन जाणार ते.
हां, ठीक आहे, ठीक आहे.
बरं, आता पैसे देऊ दोनचं. ए बिल पकड बंगरा दर.
असं काय करता?
आमच्या यूट्यूब चॅनल आहे.
हां.
ಹಾಂ, ನಾವು ವಿಡಿಯೋ ಮಾಡಕತ್ತಂದ್ರೆ ಎಲ್ಲೋದ್ರೂ ಕೇಳ್ತಾರೆ, ನಾವು ಹೇಳ್ಬೇಕಾಗ್ತದ. ನಮ್ಮ ಹುಡುಗ ಕರ್ಕೊಂಬಂದೆ ನೋಡ್ರಿ ಫ್ರೆಂಡ್ಸ. ಟೈಮ ಈಗ ಕರೆಕ್ಟಾಗಿ ಹನ್ನೆರಡೂವರೆ ಆಯ್ತು ನೋಡ್ರಿ. ಸ್ವಲ್ಪ ರಶ್ ಇರ್ತದ್ರಿ, ಕರ್ಕೊಂಡು ಒಳಗಡೆ ಹೋಗಿ ಮತ್ತೆ ಕರ್ಕೊಂಬರಕಂದ್ರೆ ಸ್ವಲ್ಪ ಟೈಮ್ ಆಗ್ಬಿಡ್ತು ನೋಡ್ರಿ. ಅಲ್ಲೊಂದು ಸ್ವಲ್ಪ ನಿಂತೀವಲ್ಲ ನಾವು ಅದು ರಿಬ್ಬನ್ ತೊಗೊಳಕ ಮತ್ತು ಬೌ ತೊಗೊಳಕ. ಓಕೆ ರೀ, ಹೆಂಗೆ ಅನಿಸಿತು ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸದ್ಯಕ್ಕೆ ಬ್ಯುಸಿ ಲೈಫ, ಚಾಲು ಆಗೈತೆ ನೋಡ್ರಿ. ನಿಜವಾದ ಲೈಫ್ ಈಗ ಚಾಲು ಆಗೈತಿ. ಮಕ್ಕಳು ಮರಿ ಬಿಡೋದು ತರೋದು ಕೆಲಸ. ಸೊ ಇವಾಗೆಲ್ಲ ಭಾಂಡೆ ಒಗೆಣ, ಅಡುಗೆ ಎಲ್ಲನ ಆಯಿತು, ಊಟನ ಆಗೈತಿ. ಪಿಲ್ಲುಗೆ ಈಗ ಒಂದು ಚಪಾತಿ ಉಣು ಅಂತ ನಾನು ನೋಡ್ತೀನಿ. ಉಣ್ಸಿ ಮಕ್ಕೊಂದು ಬಿಡ್ತೀವಿ ರೀ ಒಂದು ತಾಸು. ಎರಡು ಎರಡೂವರೆಗೆ ಅದು ಎದ್ದು ಮತ್ತೆ ಏನರ ಉಳ್ದಿದ್ದು ಏನು ಸ್ವಲ್ಪ ಬಿಸಿದು ಏನಾರ ಅನ್ನ ಗಿನ್ನ ಮಾಡ್ಕೊಂಡು ಮಧ್ಯಾಹ್ನ ಮತ್ತೆ ಅವಾಗಿದ್ದು ಮಾಡ್ಕೊಡ್ತಾನೆ. ನಂದು ಊಟ ಆಗೈತಿ, ಹೊತ್ತಾಗಿ ನಾಷ್ಟ ಮಾಡಿಲ್ಲ. ಗಳನ ಸ್ನೇಹ ನಾನು ಊಟ ಮಾಡೀವಿ. ಈಗ ಅವನಿಗೆ ರೀ ಸ್ವಲ್ಪ ಚಪಾತಿ ಡಬ್ಬಿ ಪೂರ ಖಾಲಿ ಮಾಡ್ಯಾನ ಇಲ್ಲ ನೋಡ್ತೀನಿ. ಹಾಗೆ ವಿಡಿಯೋದ ಅಭಿಪ್ರಾಯನ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತೆ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗ್ತೀವಿ. ಬಾಯ್.